Hi friends, welcome to my channel. ನೀವೇನಾದರೂ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಗೌರಿ ಶಂಕರ ಧಾರಾವಾಹಿಯ ನಾಳಿನ ಪ್ರೋಮೋ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ನೋಡೋಣ ಬನ್ನಿ. ಮೊದಲಿಗೆ ಶಂಕರನ್ ಮನೆಯವರೆಲ್ಲ ಗಣೇಶ ಹಬ್ಬದ ಖುಷಿಯಲ್ಲಿರ್ತಾರೆ. ಗೌರಿ ಮನೆಯವ್ರನ್ನು ಎಲ್ಲರನ್ನೂ ಕರೆದು ಪೂಜೆ ಇಟ್ಕೊಂಡಿರ್ತಾರೆ. ಅತ್ತೆ, ನೀವೇನು ಅನ್ಕೊಳ್ಳಲ್ಲ ಅಂದ್ರೆ ಸುನಂದಕ್ಕನು ಇವ್ರ ಜೊತೆ ಪೂಜೆಗೆ ನಿಂತ್ಕೊಳ್ಳಿ, ಯಾಕಂದ್ರೆ ಹೆಣ್ಮಕ್ಳು ಕಣ್ಣೀರ್ ಹಾಕಿದ್ರೆ ಅವ್ರ ಶಾಪ ನಮಗ್ ತಟ್ಟುತ್ತೆ ಅಂತ ಗ್ರೀಷ್ಮ ಹೇಳ್ತಾಳೆ. ಅವಳು ಹೇಳಿದ್ ಕೇಳಿ, ನೀನ್ ನನ್ನೊಂದ್ ಮುದ್ದಿನ ಸೊಸೆ ಅಲ್ವೇನವ, ನೀನ್ ಹೇಳ್ದಂಗೆ ಆಗ್ಲಿ, ಹೋಗಮ್ಮಿ ಹೋಗ್ ನಿಂತ್ಕೋ ಅಂತ ಪಾರ್ವತಿ ಹೇಳ್ತಾರೆ. ಬನ್ನಿ ಅಕ್ಕ ಅಂತ ಹೇಳಿ ಗ್ರೀಷ್ಮ ಅವ್ರ ಪಕ್ಕನೆ ಕರ್ಕೊಂಡ್ ಬಂದ್ ನಿಲ್ಸ್ಕೊಂತಾರೆ ಸುನಂದನ್ನ. ಆದ್ರೆ ರುದ್ರ ಮಾತ್ರ ಸುನಂದನ್ ನೋಡಿ ಉರ್ದು ಬೀಳ್ತಾ ಇರ್ತಾನೆ. ನನ್ ಪಕ್ಕ ನಿಂತ್ಕೋಬೇಡ, ದೂರ ನಿಂತ್ಕೋ ಅಂತ ಹೇಳ್ತಾ ಇರ್ತಾನೆ. ಅದು ನೋಡಿ ಸುನಂದ ತುಂಬಾನೇ ಬೇಜಾರ್ ಮಾಡ್ಕೊಂಡಿರ್ತಾಳೆ. ಈ ಕಡೆ ಶಂಕರ ಮತ್ತೆ ಶಂಕರನ್ ಫ್ರೆಂಡ್ಸ್ ಎಲ್ಲ ಗಣೇಶನ ಮನೆಗ್ ಕರ್ಕೊಂಡ್ ಬರ್ತಾರೆ. ಅದೇ ಸಂಭ್ರಮದಲ್ಲಿ ಎಲ್ರು ಡ್ಯಾನ್ಸ್ ಮಾಡ್ತಾ ಇರ್ತಾರೆ. ಪೂಜೆ ಡ್ಯಾನ್ಸು ಎಲ್ಲ ಮುಗ್ದಾದ್ಮೇಲೆ ಗೌರಿ ಹಬ್ಬಕ್ಕೆ ಬಾಗಿನ ಕೊಡೋ ಶಾಸ್ತ್ರ ಇರುತ್ತೆ. ಐಶು ಗೌರಿಗೆ ಬಾಗಿನ ಕೊಡ್ತಾರೆ, ಮತ್ತೆ ಗೌರಿ ಕೂಡ ಐಶುಗೆ ಬಾಗಿನ ಕೊಡ್ತಾರೆ. ಗ್ರೀಷ್ಮ ಕೆಳಗಡೆ ಕುಂತ್ಕೊಂಡು, ಆದಿಯಣ್ಣ ನನಗ್ ಕೊಡಲ್ವಾ ಬಾಗಿನ ಅಂತ ಕೇಳ್ತಾಳೆ. ನಿನ್ಗೆ ಯಾಕೆ ನಾನ್ ಬಾಗಿನ ಕೊಡ್ಬೇಕು, ನಿನಗ್ ಬಾಗಿನ ಕೊಡಕ್ಕೆ ನೀನೇ ನನ್ ತಂಗಿನ, ನನಗ್ ತಂಗಿನೇ ಇಲ್ಲ ಅಂತ ಆದರ್ಶ್ ಹೇಳ್ತಾನೆ. ಅದನ್ ಕೇಳಿ ಗ್ರೀಷ್ಮಗೆ ತುಂಬಾನೇ ಬೇಜಾರಾಗಿ ಅಲ್ಲಿಂದ ಎದ್ದು ದೇವಸ್ಥಾನಕ್ ಬರ್ತಾಳೆ. ಅಲ್ಲಿಗೆ ಗೌರಿ ಕರ್ಸಿದ್ ಪರಿಚಯ ಹೆಂಡ್ತಿ ಅಂತ ಹೇಳಿದ್ದ ಹುಡ್ಗಿ ಬಂದಿದ್ ನೋಡಿ ಗ್ರೀಷ್ಮ ಅವಸ್ಕೊಂತಾರೆ. ಅವಳು ಪುರೋಹಿತರ ಹತ್ರ ಅರ್ಚನೆ ಮಾಡ್ಬೇಕಂತ ಹೇಳ್ತಾ ಇರ್ತಾಳೆ. ಯಾರ ಹೆಸ್ರಮ್ಮ ಏನು ಅಂತ ಕೇಳುವಾಗ, ನನ್ ಗಂಡನ ಹೆಸರಲ್ಲಿ ಅರ್ಚನೆ ಮಾಡ್ಬೇಕು, ಪರಿಚಯ ಶೆಟ್ಟಿ ಅಂತ ನನ್ ಗಂಡನ ಹೆಸರು ಅಂತ ಹೇಳಿದಾಗ ಅದನ್ ಕೇಳಿ ಗ್ರೀಷ್ಮಗೆ ದೊಡ್ಡ ಆಘಾತನೇ ಆಗುತ್ತೆ. ಗೌರಿ ಮಾತನ್ನ ಕೇಳ್ದೆ ನಾನು ತುಂಬಾ ದೊಡ್ಡ ತಪ್ಪು ಮಾಡ್ಬಿಟ್ಟೆ, ನನ್ನ ಲೈಫ್ನ ನಾನೇ ಹಾಳು ಮಾಡ್ಕೊಬಿಟ್ಟೆ ಅಂತ ಕೆಳಗಡೆ ಬಿದ್ದು ಜೋರಾಗಿ ಅಳ್ತಾ ಇರ್ತಾಳೆ. ಅಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗಿದೆ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ನೀವೇನಾದರೂ ಫಸ್ಟ್ ಟೈಮ್ ನಮ್ಮ ಚಾನಲ್ನ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ.